ನಮಸ್ಕಾರ. ಯಾವ್ಯಾವ ಆಸೆಗೆ ಏನೇನು ಬಲಿಯಾಗಬೇಕು ಇನ್ನೂ ಗೊತ್ತಿಲ್ಲ. ಆಸೆ ಅನ್ನೋದು ಜಗತ್ತನ್ನೇ ಸರ್ವನಾಶ ಮಾಡುತ್ತೆ ಅನ್ನೋದಕ್ಕೆ ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿಧಿ ಆಸೆಗೆ ಬಲಿ. ನಿಧಿ ಆಸೆಗೆ ಜ್ಯೋತಿಷಿಯ ಮಾತು ಕೇಳಿ ನಡು ರಸ್ತೆಯಲ್ಲೇ ಭೀಕರ ಕೊಲೆ. ನಿಧಿ ಆಸೆಗೋಸ್ಕರ ಆ ಜ್ಯೋತಿಷಿಯ ಮಾತು ಕೇಳಿ ನಡು ರಸ್ತೆಯಲ್ಲಿ ಕಗ್ಗೊಲೆ ಬೇಕಿತ್ತ? ಏನದು? ಚಿತ್ರದುರ್ಗ ಜಿಲ್ಲೆಯ ಪರಶುರಾಂಪುರ ಅಂತಕ್ಕಂತಹ ಹಳ್ಳಿಯ ಕಾಲೋನಿಯ ಒಂದರಲ್ಲಿ ಚೇಳೂರು ರಸ್ತೆ ಬರುತ್ತೆ. ಅಲ್ಲಿಯ ಒಬ್ಬ ವ್ಯಕ್ತಿಯ ಕೊಲೆ ನಿಧಿ ಆಸೆಗೋಸ್ಕರ ನರಬಲಿಯಾಗಿದೆ. ಜೆ ಜೆ ಕಾಲೋನಿಯ ಅಲ್ಲಿ ವಾಸವಾಗಿರುವ ಪ್ರಭಾಕರನ್ ಅಂತಕ್ಕಂತಹ ವ್ಯಕ್ತಿಯನ್ನ ನಿಧಿ ಆಸೆಗೋಸ್ಕರ ನಡು ರಸ್ತೆಯಲ್ಲಿ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಎಸ್, ತುಂಡು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ ಏನೆಲ್ಲ ಹತ್ಯೆಗಳು ನಡೀತವೆ. ಎಷ್ಟೇ ದಾಸರ ವಾಣಿ ವಚನ ವಾಣಿಗಳು ಇದ್ರೂ ಕೂಡ ನಮ್ಮ ಕೆಲ ಮನಸ್ಸುಗಳು ಚೇಂಜ್ ಆಗಲ್ಲ ಅಂತ ಅವ್ರ್ಯಾರು ಪೊಳ್ಳು ಜ್ಯೋತಿಷಿಗಳ ಮಾತು ಕೇಳಿ ಆ ಪ್ರಭಾಕರನ್ ಕೊಲೆಯಾಗತ್ತಲ್ಲ ನಿಧಿಗೋಸ್ಕರ.
ಈಗೇನು ತಿಂತಾರೆ? ನಿಧಿ ಅನುಭವಿಸೋರು ಯಾರು? ನಿಧಿ ಇದ್ದಿದ್ರೆ ಅವ್ರು ಯಾಕಷ್ಟೆಲ್ಲ ಕೇಳಬೇಕಾಗಿತ್ತು? ಆ ಭವಿಷ್ಯ ಆ ಜ್ಯೋತಿಷಿ ಹೇಳೋನೇ ನಿಧಿ ತಗೊಂಡ್ಬಿಡ್ಬೋದಾಗಿತ್ತಲ್ವ? ಎಷ್ಟು ಮೌಢ್ಯತೆ ಇದೆ. ಈ ಮೌಢ್ಯತೆಯನ್ನು ಬಲಿ ಹಾಕ್ಬೇಕಾಗಿರೋದು ನಮ್ಮ ಸರ್ಕಾರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಿಲ್ ಕಾಯ್ದೆ ಜಾರಿಗೆ ತಂದಿದ್ದಾರೆ. ಅದು ಊರ್ಜಿತ ಆಗಬೇಕು ಅಂದರೆ ಇಂಥ ಕೇಸ್ಗಳನ್ನು, ಎವಿಡೆನ್ಸ್ಗಳನ್ನ ಬಲಾಢ್ಯವಾಗಿ ಇಟ್ಕೊಂಡು ಪೊಳ್ಳು ಜ್ಯೋತಿಷಿಗಳು ಈ ಜಗತ್ತಲ್ಲಿ ಇರಬಾರ್ದು ಅಂತ ಹೇಳಿ ನಿರ್ಮೂಲನೆ ಮಾಡಬೇಕಾಗಿದೆ. ಅದಕ್ಕೆ ಎಲ್ಲ ಪ್ರಜ್ಞಾವಂತ ಮನಸ್ಸುಗಳು ಒಂದಿಷ್ಟು ಮನಸ್ಸಾದರೆ ಈ ನಿಧಿಗೋಸ್ಕರ ಅನೇಕ ಅಮಾಯಕ ವ್ಯಕ್ತಿಗಳು ಬಲಿಯಾಗೋದು ಕಡಿಮೆ ಆಗುತ್ತೆ. ಇವತ್ತು ನಾನು ಮರೆಯೋಕ್ಕಾಗಲ್ಲ, ಹೊಸಪೇಟೆ ಜಿಲ್ಲೆಯ ಆ ಹೊಸಳ್ಳಿ ಅಂತ ಒಂದು ಊರಲ್ಲಿ 4ನೇ ತರಗತಿ ಓದ್ತಿದ್ದಂಥ ಒಂದು ಹೆಣ್ಣು ಮಗುವನ್ನ ನಿಧಿ ಆಸೆಗೋಸ್ಕರ ಬಟ್ಟೆ ಒಗ್ದಂಗೆ ಒಗ್ದು ಒಗ್ದು ಗುಪ್ತಾಂಗಗಳ ಮೇಲೆ, ದೇಹದ ಮೇಲೆ ಸುಟ್ಟು ಉಗುರೆಲ್ಲ ಕಿತ್ತು ಅದು ಬಿಸಾಡಿ ಅಲ್ಲಿ ನಿಧಿ ಸಿಕ್ಲಿಲ್ಲ ಅಂತ ಹೇಳಿ ಒಂದು ಲೆಟ್ರಿನ್ ರೂಮ್ನಲ್ಲಿ ಬಿಸಾಕಿ ಹೋಗ್ತಾರಲ್ಲ. ಇಂಥ ಘಟನೆಗಳು ನಡೀತಲೇ ಇವೆ, ಅವ್ರು ಸಿಗ್ತಾ ಇಲ್ಲ. ಇದು ಬಳ್ಳು ಇಂಥವನ್ನ ಬಲಿ ಹಾಕ್ಬೇಕು ಅಂದ್ರೆ ಈ ಕಾನೂನು ಗಟ್ಟಿ ಆಗ್ಬೇಕು, ಗಟ್ಟಿತನವನ್ನ ಕಾನೂನು ತೋರಿಸ್ಬೇಕು, ಇಂಥವ್ರ ವಿರುದ್ಧ ಹೋರಾಟ ಮಾಡಬೇಕು. ಇಂಥ ನಿಧಿ ಆಸೆಗೋಸ್ಕರ ಅಮಾಯಕರನ್ನ ಬಲಿ ತೆಗೆದುಕೊಳ್ಳೋದು ನಿಲ್ಲಬೇಕು. ಇಂಥ ನಿಧಿ ಇದೆ ಅಂತ ಹೇಳುವ ಪೊಳ್ಳು ಜ್ಯೋತಿಷಿಗಳ ಭವಿಷ್ಯಗಾರರ ಸಂತತಿ ನಿಲ್ಲಬೇಕು. ನಿಲ್ಲಬೇಕು ಅಂದ್ರೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಕಾನೂನನ್ನು ಜಾರಿಗೊಳಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಗಮನ ಹರಿಸ್ತೀರಿ. ಅಮಾಯಕ ಜೀವಿಗಳು ಸಾವನ್ನ ಈ ರೀತಿ ಬಲಿಯಾಗ್ದಾಗೆ ತಡಿತೀರಿ. ಇಲ್ಲ ನಮಗೊಂದಿಷ್ಟು ಶಕ್ತಿ ಕೊಡಿ, ಹೋರಾಟ ಮಾಡ್ತೀವಿ, ಪ್ರಚಾರ ಮಾಡ್ತೀವಿ, ಜನರು ಜಾಗೃತರಾಗಂಗೆ ಮಾಡ್ತೀವಿ, ಜಾಗೃತಿ ಜಾಥ ಮಾಡ್ತೀವಿ. ಇದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಸಾರ್ವಜನಿಕರ ಪರವಾಗಿ ತಮ್ಮನ್ನು ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.